ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಮೇನಕಾ ಲೈಫ್ ವ್ಲಾಗ್ಸ್ಗೆ ಸ್ವಾಗತ ಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ಲಪ್ಪ ಅಂತಂದ್ರೆ ಬಾಡಿ ಮೆಜರ್ಮೆಂಟ್ ಯಾವ ರೀತಿ ತಗೊಳ್ಳೋದು ಅಂತ ಹೇಳ್ಕೊಡ್ತಾ ಇದೀನಿ, ಓಕೆನಾ? ಮೊನ್ನೆ ಎಲ್ಲ ಮೇನ್ ಭುವನ್ ಟೈಲರ್ ಸಾರಿ ಭುವನ್ ಟೈಲರಿಂಗ್ ಕ್ಲಾಸಲ್ಲಿ ಆನ್ಲೈನ್ ಕ್ಲಾಸಸ್ ತಗೊಂಡಿದ್ದೆ ಅಲ್ಲ, ಅವ್ರಿಗೆಲ್ಲ ಹೇಳ್ಕೊಟ್ಟಿದ್ದೆ ಬಾಡಿ ಮೆಜರ್ಮೆಂಟ್ ತಗೊಳ್ಳೋದು. ಬಟ್ ಅಲ್ಲಿ ನಾನೇ ಹಾ ಇಟ್ಕೊಂಡು ಹೇಳ್ಕೊಟ್ಟಿದ್ದೆ. ಬಟ್ ನಾನು ತಗೊಂಡಾಗ ಅಷ್ಟು ಬ್ಯಾಕ್ ಲೆಂತು ಬ್ಯಾಕ್ ಡೀಪ್ ಎಲ್ಲ ತಗೊಳಕ್ಕಾಗಲ್ಲ ಅಲ್ಲ, ಹಾಗೆ ಹಾಗಾಗಿ ಇನ್ನೊಬ್ರಿಗೆ ಇಟ್ಬಿಟ್ಟು ನಿಮ್ಗೆ ತೋರ್ಸೋಣ ಯಾವ ರೀತಿ ತಗೋಬೇಕು. ನಿಮ್ಮ ಕಸ್ಟಮರ್ಗಳು ಬಂದಿರ್ತಾರೆ ಅಲ್ವಾ, ಅವ್ರಿಗೆ ಬ್ಲೌಸ್ ಸರಿ ಇಲ್ಲ ನಮಗೆ ಬಾಡಿ ಮೆಜರ್ಮೆಂಟ್ ತಗೊಂಡು ಹೊಲ್ಕೊಡಿ ಅಂತ ಕೆಲವರು ಕೇಳ್ತಾರೆ. ಅವ್ರಿಗೆ ಹೇಗೆ ಯಾವ ರೀತಿ ಬಾಡಿ ಮೆಜರ್ಮೆಂಟ್ ತಗೋಬೇಕು, ಅದು ತಗೊಂಡು ಹೇಗೆ ಕಟ್ ಮಾಡಬೇಕು ಅನ್ನೋದು ನಿಮ್ಗೆ ತೋರಿಸ್ಬೇಕಲ್ವಾ. ಹಾಗಾಗಿ ಅದು ಮಾರ್ಕು ಹೇಗೆ ಹಾಕ್ಬೇಕು ಅನ್ನೋದು ತೋರಿಸ್ಬೇಕು. ಇವಾಗ ನಾನು ಬಾಡಿ ಮೆಜರ್ಮೆಂಟ್ ತಗೊಳ್ಳೋದು ಹೇಗೆ ಅಂತ ನಿಮಗೆ ತೋರಿಸ್ತೀನಿ. ಹಾಗೇನೆ Bhuvan tailoring class YouTube channel ಅಲ್ಲಿ ಅದನ್ನ ಮಾರ್ಕ್ ಹೇಗೆ ಹಾಕ್ಬೇಕು, ಅದನ್ನ ಕಟಿಂಗ್ ಹೇಗೆ ಹಾಕ್ಬೇಕು, ಹೇಗೆ ಮಾಡಬೇಕು ಅನ್ನೋದು ಕೂಡ ನಿಮ್ಗೆ ಅದರಲ್ಲಿ ತೋರಿಸಿರ್ತೀನಿ ನೋಡಿ, ಆಯ್ತಾ? ಇವಾಗ ಬಾಯ್ ಕೊಡಿ, ಟೇಪ್ ತಗೊಂಡ. ಇವಾಗ ಮಾರ್ಕ್ ಯಾವ್ಯಾವ ತಗೋಬೇಕು ಅನ್ನೋದು ಕೂಡ ನಿಮ್ಗೆ ಇವಾಗ ತೋರಿಸ್ಬಿಡ್ತೀನಿ. ಫಸ್ಟ್ ಒನ್ನು ಸೆಕೆಂಡ್ ಒನ್ನು ತೋರಿಸ್ತಾ ಬರ್ತೀನಿ, ಅದನ್ನ ನೀವು ನೋಟ್ ಮಾಡಿ ಬರ್ದಿಟ್ಕೊಳ್ಳಿ, ಓಕೆ? ಫಸ್ಟ್ ಒನ್ ಬಂದು ಚೆಸ್ಟ್ ಮೆಜರ್ಮೆಂಟ್, ಎದೆಯ ಸುತ್ತಳತೆ. ಓಕೆ, ಇಲ್ಲಿ ಸೆಂಟ್ರಲ್ಲೇ ತಗೊಳ್ಳಿ ಈ ರೀತಿ. ಎಷ್ಟಿದೆ? ಮೂವತ್ತ ಮೂವತ್ತೊಂಬತ್ತಿದೆ ಈ ರೀತಿ. ಕೆಲವೊಂದು ಅಪ್ಪರ್ ಚೆಸ್ಟ್ ತಗೊಂತಾರೆ, ಇಲ್ಲ ಅಂತಲ್ಲ. ಅವು ಮಾರ್ಕ್ ಹಾಕ್ಬೇಕಾದ್ರೆ ನಿಮ್ಗೆ ತುಂಬಾ ಕನ್ಫ್ಯೂಸ್ ಆಗುತ್ತೆ, ದಪ್ಪ ಇರೋರ್ಗೆ ಅದು ಸರಿ ಬರಲ್ಲ ಕೆಲವೊಂದೊಂದು ಕೆಲವೊಬ್ಬೊಬ್ರಿಗೆ. ಇವೆರಡು ತಗೊಂಡ್ರೆ ಸಾಕು, ನಿಮ್ ಬ್ಲೌಸ್ ಕೂಡ ಕರೆಕ್ಟ್ ಆಗಿ ಬರುತ್ತೆ, ಓಕೆನಾ? ಚೆಸ್ಟ್ ಮೆಜರ್ಮೆಂಟು ತರ್ಟಿ ಸಿಕ್ಸ್ ಇದೆ. ಹಾಗೇನೆ ಸೊಂಟ ಕೆಳಗಡೆ ಲಾಸ್ಟ್ ಅಲ್ಲಿ ಉಕ್ಸ್ ಹಾಕೊಂತಾರಲ್ರೋ ಅಲ್ಲಿ ತಗೊಂಡ್ರೆ ಸಾಕು. ತುಂಬಾ ಟೈಟ್, ತುಂಬ ಇಷ್ಟು ಅವ್ರೆಷ್ಟು ಉಕ್ಸ್ ಹಾಕೊಂತಾರೆ ಅಷ್ಟು ಇಟ್ಕೊಂಡ್ರೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಇದು ತರ್ಟಿ ಫೋರ್, ಮೂವತ್ತ ನಾಲ್ಕು ಫಸ್ಟ್ ಒನ್ನು ಮತ್ತೆ ಸೆಕೆಂಡ್ ಒನ್ ಎರಡನೇದು. ಮೂರನೇದು ಯಾವ್ದಪ್ಪ ಅಂದ್ರೆ ಬೆನ್ನಿನ ಉದ್ದ, ಬ್ಯಾಕ್ ಲೆಂತ್. ಭುಜದಿಂದ ಈ ರೀತಿ ಲೆಂತ್ನ ತಗೋಬೇಕು. ಅವ್ರು ಎಲ್ಲಿವರೆಗೂ ಇರುತ್ತೆ ನೀವು ಅಳತೆ ನೋಡ್ಕೋಬೇಕು. ಇದೇ ಅಕಸ್ಮಾತ್ ಏನಾದ್ರು ಡ್ರೆಸ್ ಹಾಕೊಂಬಂದಿದ್ರೆ ಅವ್ರಿಗೆ ಹಿಂಗೆ ಟಚ್ ಮಾಡಿ ತೋರಿಸ್ಬೇಕು, ಎಲ್ಲಿ ಇಷ್ಟು ಉದ್ದ ಬೇಕಾ ನಿಮ್ಗೆ ಉದ್ದ ಅಂತ ಕೇಳ್ಬೇಕು, ಓಕೆನಾ? ಹಿಂಗೆ ಕೇಳಿ ನೋಡಿ, ಇವ್ರಿಗೆ ಹದಿನಾಲ್ಕಿದೆ, ಇವ್ರು ಬ್ಲೌಸ್ ಹಾಕೊಂಡಿರೋದು ಆಲ್ರೆಡಿ. ಇಷ್ಟು ಇಷ್ಟು ಇರಬೇಕು. ಸೊ ತುಂಬಾ ಮೇಲಿದ್ರು ಚೆನ್ನಾಗಿರಲ್ಲ, ಉದ್ದ ಇಷ್ಟಿದ್ರೇನೆ ಚೆನ್ನಾಗಿರೋದು. ನೀವು ನೋಡಿ ತಗೊಳ್ಳಿ. ಅಕಸ್ಮಾತ್ ಅವ್ರ ಮೇಲೆ ಇದ್ರೆ ಅಂದ್ರೆ ಮೇಲೆ ತುಂಬಾ ಚೆನ್ನಾಗಿ ಬೆಂಡ್ ಬೆಂಡೆಲ್ಲ ಕಾಣಿಸ್ತಾ ಇರುತ್ತೆ, ಚೆನ್ನಾಗಿ ಕಾಣಿಸಲ್ಲ. ಲೆಂತ್ ಕೊಟ್ಟು ಡೀಪ್ ಕೊಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವ್ರದ್ದು ಆಕ್ಚುಲಿ ಡೀಪ್ ಇನ್ನೂ ಸ್ವಲ್ಪ ಉದ್ದ ಕೊಟ್ಟಿದ್ರೆ ಚೆನ್ನಾಗಿರೋದು, ಓಕೆ? ಹಾಕೊಳ್ಳೋರ್ ಮೇಲೆ ಡಿಪೆಂಡ್ ಆಗುತ್ತೆ ಡೀಪ್, ಓಕೆ? ಇವಾಗ ಹದಿನಾಲ್ಕಿದೆ, ಹದಿನಾಲ್ಕು ಬರ್ಕೊಳ್ಳಿ. ಮಾರ್ಕ್ ಹಾಕ್ಬೇಕಾದ್ರೆ ಒಂದ್ ಇಂಚು ಲೈನಿಂಗ್ ಬ್ಲೌಸ್ ಆದ್ರೆ ಒಂದ್ ಇಂಚು ಎಕ್ಸ್ಟ್ರಾ ತಗೊಳ್ಳಿ, ಪ್ಲೈನ್ ಬ್ಲೌಸ್ ಆದ್ರೆ ಒಂದೂವರೆ ಇಂಚು ಎಕ್ಸ್ಟ್ರಾ ತಗೊಳ್ಳಿ. ಹಾಗೇನೆ ಬ್ಯಾಕ್ ಡೀಪ್ ನೋಡಿ, ಇದು ಸೆವೆನ್ ಅಂಡ್ ಹಾಫ್ ಇದೆ. ಇವರು ಎಷ್ಟು ಇಟ್ಕೊಂತಾರೆ ನೋಡಿ, ಕೆಲವರು ಹತ್ತು ಇಟ್ಕೊಂತಾರೆ, ಹತ್ತುವರೆ ಇಟ್ಕೊಂತಾರೆ. ಹೀಗೆ ತೋರಿಸ್ಬೇಕು. ನಾವು ಡೀಪ್ ಹಾಕ್ತೀವಿ ಹಾಕಿರ್ತಾರಲ್ಲ, ಹಿಂಗೆ ಇಟ್ಕೊಂಡು ನೋಡಿ, ಈಗ ಈ ಸಾಕ ಇಷ್ಟು ಅಂತೇಳಿ ಅವ್ರಿಗೆ ಟಚ್ ಮಾಡಿ ತೋರಿಸ್ಬೇಕು, ಇಷ್ಟು ಅಂತ ಬೆನ್ನಿನ ಉದ್ದ ಡೀಪ್ ಇಡ್ತಾ ಇದೀವಿ ಇಷ್ಟು, ಓಕೆನಾ ಅಂತ, ಓಕೆನಾ? ಇದು ನಾಲ್ಕನೇದು. ಐದನೇದು ಯಾವ್ದಪ್ಪ ಅಂದ್ರೆ ಫ್ರಂಟ್. ಹಾಗೇನೆ ಭುಜದಿಂದ ಇಲ್ಲಿಂದ ಫ್ರಂಟ್ ಡೀಪ್ನ ತಗೋಬೇಕು. ಎಷ್ಟು ಬೇಕು? ಆರೂವರೆ ಬೇಕು. ಹಿಂಗೆ ಇಟ್ಕೊಂಡು ತೋರಿಸಿ, ಅಲ್ಲೂ ಕೂಡ ಏಳು ಇಟ್ಕೋಬೇಕಾ ನೋಡಿ ಕೇಳಿ. ಕೆಲವ್ರು ಅಂತಾರೆ ಡೀಪ್ ಫ್ರಂಟ್, ಕೆಲವರು ಕೆಲವ್ರು ಕಮ್ಮಿ ಇಟ್ಕೊಂತಾರೆ, ಇಲ್ಲ ಅಂತಲ್ಲ. ಇನ್ನು ಕೆಲವರು ಜಾಸ್ತಿ ತಗೊಂತಾರೆ, ಇಲ್ಲಿ ಪರವಾಗಿಲ್ಲ ಹಾಕಿ ಚೆನ್ನಾಗಿ ನಾವು ಹಾಕೊಂತೀವಿ ಅಂತಾರೆ. ಕೆಲವರು ಇಷ್ಟು ಹಿಂಗೆ ಇಟ್ಕೊಂಡಾಗ ನೀವೇನಾರ ಮೇಲಕ್ಕೆ ಇಟ್ಕೊಂಡು ನೀವು ಅಳತೆ ತಗೊಂಡ್ಬಿಟ್ರೆ, ಈ ರೀತಿ ಅಳತೆ ತಗೋಬೇಕಾ, ಸ್ವಲ್ಪ ಮೇಲಕ್ಕೆ ಹೋಯ್ತು ಅಂತಂದ್ರೆ ಕೆಳಗಡೆ ಎಂಟು ಬಂದ್ಬಿಡುತ್ತೆ. ಆಮೇಲೆ ಎಂಟು ಇಟ್ಕೊಂಡ್ಬಿಟ್ರೆ ತುಂಬಾ ಡೀಪ್ ಆಗುತ್ತೆ. ಆಮೇಲೆ ಕಡಿಮೆ ಜಾಸ್ತಿ ಆದಾಗ ಏನು ಮಾಡೋಕ್ಕಾಗಲ್ಲ. ಕಮ್ಮಿ ತಗೊಂಡಾಗ ಅದನ್ನ ಕಟ್ ಮಾಡಿ ಬೇಕಾದ್ರೆ ಉದ್ದ ಮಾಡ್ಬೋದೇ ಹೊರತು ಉದ್ದ ಮಾಡಿದಾಗ ಮೇಲೆ ಕಮ್ಮಿ ಮಾಡಕ್ ಬರಲ್ಲ. ಅದಕ್ಕೋಸ್ಕರ ಆದಷ್ಟು ಈ ಭುಜದಿಂದಲೇ ತಗೋಬೇಕು. ಇದೆಯಲ್ಲ ಇದೇ ಭುಜ, ಓಕೆನಾ? ಈ ಭುಜದಿಂದಲೇ ಶೋಲ್ಡರ್ ಅಟ್ಯಾಚ್ ಮಾಡ್ತೀವಲ್ರಪ್ಪ, ಅಲ್ಲಿಂದ ನೋಡಿ ಕರೆಕ್ಟಾಗಿ ಹಾರು ಬರುತ್ತೆ. ಅರ್ಧ ಇಂಚ್ ಎಕ್ಸ್ಟ್ರಾ ಆರೂವರೆ. ಅವ್ರಿಗೆ ಎಷ್ಟು ತಗೋಬೇಕು ನೋಡ್ಕೊಂಡು ಅರ್ಧ ಇಂಚ್ ಎಕ್ಸ್ಟ್ರಾ ಕಟ್ ಮಾಡ್ಬೇಕಾದ್ರೆ ಮಾರ್ಕ್ ಹಾಕ್ಬೇಕಾದ್ರೆ ನೋಡ್ಕೋಬೇಕು. ಇವು ಎಷ್ಟಿದೆ ಅಳತೆ ತಗೊಂಡು ಈಗ ನೀವು ಕರೆಕ್ಟಾಗಿದೆ ಆರೂವರೆ ಇದೆ, ಅರ್ಧ ಇಂಚ್ ಎಕ್ಸ್ಟ್ರಾ ಏಳು ಇಂಚು ತಗೋಬೇಕು, ಓಕೆನಾ? ಇದೆಲ್ಲ ಆಯ್ತು. ನೆಕ್ಕು ಶೋಲ್ಡರ್ ಸ್ಲೀವ್ ಆದ್ಮೇಲೆ ಸೈಡ್ ಸೈಡ್ ಹೆಂಗಪ್ಪ ತಗೊಳ್ಳೋದು ಅಂತಂದ್ರೆ ಇಲ್ಲಿ ನೋಡಿ, ಈ ಭುಜದಿಂದ ಇದು ಹದಿನಾಲ್ಕು ಇಂಚ್ ಇದೆ, ಓಕೆ. ಇದು ಎಲ್ಲವಕ್ಕೂ ಕೆಲವೊಂದ್ಸಲ ಹದಿನಾಲ್ಕಲ್ಲಿ ಅರ್ಧ ಮಾಡ್ಕೊಂಡು ಶೋಲ್ಡ್ರು ಬೆನ್ನು ತಗೋ ಇದು ನೆಕ್ಕು ಶೋಲ್ಡ್ರು ತಗೊಳ್ಳೋದಿಕ್ಕೆ ನೆಕ್ಕು ಶೋಲ್ಡ್ರು ಎಲ್ಲ ತಗೋಬೇಕು ಅಂತ ಅಂತಾರೆ ಅಲ್ವಾ. ಇವಾಗೆಲ್ಲ ಕೆಲವರು ನೆಕ್ಕನ್ನ ಕಮ್ಮಿ ತಗೊಂಡು ಶೋ ಸಾರಿ ನೆಕ್ನ ಜಾಸ್ತಿ ತಗೊಂಡು ಶೋಲ್ಡರ್ನ ಕಮ್ಮಿ ತಗೊಂತಾ ಇದಾರೆ. ಅಂದ್ರೆ ಇಷ್ಟಾಗ್ಲ ನೀಟಾಗಿ ಕುತ್ಕೊಳ್ಳಿ, ಆಮೇಲೆ ಶೋಲ್ಡರ್ ಇದು ಹಳೆ ಹಳೆ ತುಂಬಾ ಹಳೆ ಹೊಲ್ದು ಇರೋ ಬ್ಲೌಸು, ಹಾಗಾಗಿ ಇಲ್ಲಿ ಕೂತಿದೆ. ಇವಾಗೆಲ್ಲ ಇಲ್ಲಿ ಸ್ವಲ್ಪ ಅಗಲ ಕೊಡ್ತಾರೆ ಈ ರೀತಿ, ಆ ಇಷ್ಟು ಇಲ್ಲಿ ಅಗಲ ಕೊಟ್ಟು ಈ ಶೋಲ್ಡರ್ನ ಕಮ್ಮಿ ಮಾಡ್ಕೊತಾರೆ. ಇವಾಗ ಚೆನ್ನಾಗಿರುತ್ತೆ ಅಂತೇಳಿ ಇವಾಗ ಟ್ರೆಂಡ್ ಇದೆ. ಹಾಗಾಗಿ ಏನ್ ಮಾಡ್ಬೇಕು, ತರ್ಟಿ ಫೋರ್ ಸೈಜ್ ಅವ್ರಿಗೆ ನೆಕ್ ಬಂದು ಎರಡು ಕಾಲು, ಸಾರಿ ತರ್ಟಿ ನೈನು ನೆಕ್ಕು ಎರಡು ಕಾಲು, ಶೋಲ್ಡರ್ನ ಬೇಕಾದ್ರೆ ನೀವು ಮೂರು ಕಾಲು ತಗೋಬೋದು, ಮೂರು ಕೂಡ ತಗೋಬೋದು. ಇಲ್ಲಿ ನಾವು ಜಾಸ್ತಿ ಮಾಡ್ಕೊಂಡು ಶೋಲ್ಡ್ರಲ್ಲಿ ನಾವು ಕಮ್ಮಿನ ತಗೋಬೋದು. ಮತ್ತೆ ಸ್ಲೀವ್ ಹಾರ್ಮೋಲ್ ಸೈಡ್ ಹೆಂಗೆ ಮೇಡಮ್ ತಗೊಳ್ಳೋದು ಅಂತ ಅನ್ಬೋದು. ಸ್ಲೀವ್ ಹಾರ್ಮೋಲ್ ಸೈಡ್ ಈ ರೀತಿ ಅಳತೆ ಕೂಡ ಮಾಡ್ಕೋಬೋದು. ಅಳತೆ ಮಾಡ್ಕೊಳ್ಳೋದು ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ ಮೇಡಮ್, ನಮ್ಗೆ ಅಳತೆ ಮಾಡೋದು ಗೊತ್ತಾಗಲ್ಲ ಅಂತಂದ್ರೆ ಅಳತೆ ಮಾಡಿ ಈಗ ನೋಡಿ ಈ ರೀತಿ ತಗೊಂಡಾಗ ರೆಡಿ ಸ್ಟಿಚ್ ಇಷ್ಟು ಬರುತ್ತೆ, ಸೆವೆಂಟೀನ್ ಬಂದಿದೆ, ರೆಡಿ ಸ್ಟಿಚ್ ಇಷ್ಟು ಬರುತ್ತೆ. ನಮ್ಗೆ ಅಳತೆ ತಗೊಳ್ಳೋದು ಮತ್ತೆ ರೆಡಿ ಸ್ಟಿಚ್ ಬರುತ್ತೆ, ನಮ್ಗೆ ಅರ್ಧ ಮಾಡೋದು ಗೊತ್ತಾಗಲ್ಲ, ಅದು ನಾಲ್ಕು ಭಾಗ ಮಾಡ್ಕೋಬೇಕು ಅಂತ ಅನ್ಕೊಂತೀರ ಅಲ್ವಾ. ಹಾಂ, ಇಲ್ಲಿ ನೋಡಿ ನಾಲ್ಕೂವರೆ ಬರುತ್ತೆ, ರೆಡಿ ಬಂದು ನಾಲ್ಕೂವರೆ ಪ್ಲಸ್ ಒಂದೂವರೆ ಎಕ್ಸ್ಟ್ರಾ ಆರು ಇಂಚ್ ಬಂದು ಒಂದು ಇಂಚ್ ಎಕ್ಸ್ಟ್ರಾ ಸ್ಟಿಚಿಂಗಲ್ಲಿ ಹೊರಟೋಗ್ಬಿಡುತ್ತೆ. ಹಾಗಾಗಿ ಐದು ಬಂತೆ. ನಿಮಗೆಲ್ಲ ಅದು ಕನ್ಫ್ಯೂಸ್ ಆಗಿಬಿಡುತ್ತೆ, ಅಳತೆ ತೊಗೊಳೋದು ಅದೆಲ್ಲ ಬೇಡ. ನಿಮಗೆ ಕಾಮನ್ ಮೆಜರ್ಮೆಂಟ್ದು ಚಾರ್ಟ್ ಕೊಟ್ಟಿದ್ದೀನಿ, ಇದನ್ನು ಫಾಲೋ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಬ್ಲೌಸ್, ಯಾವುದೇ ಪ್ರಾಬ್ಲಮು ಬರಲ್ಲ. ಇದು ತರ್ಟಿ ನೈನ್ ಸೈಜ್ ಅಲ್ವಾ, thirty eight to thirty nine size ಅವ್ರಿಗೆ ನೆಕ್ ಬಂದು ಎರಡು ಕಾಲು ತಗೊಳ್ಳಿ, ಶೋಲ್ಡರು ಮೂರು ಕಾಲು ತಗೊಳ್ಳಿ, ಭುಜ ನೀಟಾಗಿ ಕುತ್ಕೊಳ್ಳುತ್ತೆ. ಸ್ಲೀವ್ ಹಾರ್ಮೋಲ್ ಸೈಡ್ ಕಂಕಳಿನ ಸುತ್ತ ಬಂದು ಐದು ಕಾಲು ತಗೊಂಡು ಮಾಡ್ಕೊಡಿ, ತುಂಬ ಚೆನ್ನಾಗಿ ಬರುತ್ತೆ. ತೋಳೇನಾದ್ರೂ ದಪ್ಪ ಇತ್ತು ಅಂದರೆ ಐದೂವರೆನ ತಗೋಬೋದು. ಫಾರ್ಟಿ ಸೈಜ್ ಅವ್ರಿಗೆ ಎರಡೂವರೆ ಶೋಲ್ಡರು, ಮೂರುವರೆ ಸ್ಲೀವ್ ಆರ್ಮೋಲ್ ಸೈಡು, ಐದೂವರೆ ತೋಳು ದಪ್ಪ ಇದ್ರೆ ಆರು ಇಂಚ್ ಕೂಡ ತಗೋಬೋದು, ಕರೆಕ್ಟಾಗಿ ಬರುತ್ತೆ. ಇವೆಲ್ಲ ಅಳತೆ ನೋಡಿಕೊಂಡು ಮತ್ತೆ ಜಾಸ್ತಿ ಕಮ್ಮಿ ಇಟ್ಕೊಂಡು ಬ್ಲೌಸ್ ಕೆಡಿಸ್ಕೋಬೇಡಿ ಆಯಿತಾ. ಈ ಚಾರ್ಟ್ನ ಫಾಲೋ ಮಾಡಿ, ಕರೆಕ್ಟಾಗಿ ಬರುತ್ತೆ. ನಾನು ಆಲ್ರೆಡಿ ತುಂಬ ಸಲ ಕೊಟ್ಟಿದ್ದೀನಿ ಚಾರ್ಟ್, ಭುವನ್ ಟೈಲರಿಂಗ್ ಕ್ಲಾಸಲ್ಲಿ ಇದೆ ಕಣ್ರೋ, ಸಾರಿ, ಮೇನಕಾ ಲೈಫ್ ಸ್ಟೈಲ್ ಬಾಕ್ಸಲ್ಲಿ ನಾನು ಚಾನಲ್ ಇದನ್ನ ವಿಡಿಯೋ ಮಾಡ್ತಾ ಆಗ್ತಾ ಇರೋದು. ಭುವನ್ ಟೈಲರಿಂಗ್ ಕ್ಲಾಸಲ್ಲಿ ಚಾರ್ಟ್ ಇದೆ, ನೀವು ಸರ್ಚ್ ಮಾಡಿ ನೋಡಿ. ಇದು ಮೆಜರ್ಮೆಂಟ್ ಚಾರ್ಟ್ ಅಂತ ಕೊಡಿ, ಬ್ಲೌಸ್ ಮೆಜರ್ಮೆಂಟ್ ಚಾರ್ಟ್ ಅಂತ ಅದ್ರಲ್ಲಿ ಇದೆ. ನೋಡಿಕೊಂಡು ನೀವು ನೋಟ್ ಮಾಡ್ಕೊಂಡು ಮಾಡಿ, ಬ್ಲೌಸ್ ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ ಬರಲ್ಲ, ಓಕೆನಾ? ಫ್ರಂಟ್ ಲೆಂತ್ ಹೆಂಗೆ ಮ್ಯಾಮ್ ತಗೊಳ್ಳೋದು ಅಂತಂದ್ರೆ, ಮೀಡಿಯಂ ಸೈಜ್ ಇರೋರ್ಗೆ ಬೆನ್ನಿನ ಉದ್ದ ತಗೊಂಡಿರ್ತೀರಲ್ರೋ, ಅಂದ್ರೆ ಚೆಸ್ಟ್ ಮೀಡಿಯಂ ಸೈಜ್ ಇರೋರ್ಗೆ ಬೆನ್ನಿನ ಉದ್ದ ತಗೊಂಡಿರ್ತೀರಲ್ಲ, ಅದರಲ್ಲಿ ಎರಡು ಇಂಚ್ ಕಮ್ಮಿ ಮಾಡ್ಕೊಂಡು ತಗೊಂಡ್ರೆ ಬ್ಲೌಸು ಕರೆಕ್ಟಾಗಿ ಬರುತ್ತೆ. ಇನ್ನು ಕೆಲವ್ರಿಗೆ ಚೆಸ್ಟ್ ದಪ್ಪ ಇದ್ದವ್ರಿಗೆ ಆ ರೀತಿ ತಗೊಂಡಾಗ ಮೇಲಕ್ಕೆ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಭುಜದಿಂದ ಈ ರೀತಿ ಕರೆಕ್ಟಾಗಿ ಇಲ್ಲಿ ಕೂರಿಸ್ಕೊಳ್ಳಿ ನೋಡಿ. ಹನ್ನ ಹನ್ನೆರಡುವರೆ ಬರುತ್ತೆ, ಅರ್ಧ ಇಂಚ್ ಎಕ್ಸ್ಟ್ರಾ ಹದಿಮೂರು ಇಂಚ್ ತಗೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಕರೆಕ್ಟಾಗೇನೆ ಕುತ್ಕೋಬೋದು. ಅಲ್ಲಿ ನರಿಗೆ ಇದೆ, ಅಲ್ಲಿ ಕಾಣಿಸಲ್ಲ ಅನ್ಸುತ್ತೆ. ಇಲ್ಲಿ ನೋಡಿ, ಈ ರೀತಿನೇ ಕೂರಿಸ್ಕೋಬೇಕು, ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಇವಾಗ ನನ್ನ ಇಲ್ಲಿಂದ ಭುಜದಿಂದ ಕೆಳಗಡೆ ಫ್ರಂಟ್ ಲೆಂತ್ ಹದಿಮೂರು ಬಂದಿದೆ. ಮಾರ್ಕ್ ಹಾಕ್ಬೇಕಾದ್ರೆ ಅರ್ಧ ಇಂಚ್ ಎಕ್ಸ್ಟ್ರಾ ಹದಿಮೂರುವರೆ. ನಾನು ಮಾರ್ಕ್ ಹಾಕೋದು ಕೂಡ ಭುವನ್ ಟೈಲರಿಂಗ್ ಕ್ಲಾಸಲ್ಲಿ ಹಾಕಿದ್ದೀನಿ, ಅದನ್ನು ಕೂಡ ಸರ್ಚ್ ಮಾಡಿ ನೋಡಿ, ಆಯ್ತಾ? ಇದೇ ರೀತಿನೇ ತಗೋಬೇಕು ನೀವು ಕಸ್ಟಮರ್ಗಳು ಬಂದಾಗ. ಮೀಡಿಯಂ ಸೈಜ್ ಇದ್ದರೆ ತಲೆ ಕೆಡಿಸ್ಕೋಬೇಡಿ. ಬೆನ್ನಿನ ಉದ್ದ ಇವಾಗ ಹದಿನೈದು ತೊಗೊಂಡಿರ್ತೀರಾ ಅಂತ ಇಟ್ಕೊಳ್ಳಿ, ಎರಡು ಇಂಚ್ ಕಮ್ಮಿ ಮಾಡಿ ಹನ್ನೆರಡು ತಗೊಳ್ಳಿ. ಹನ್ನೆರಡಕ್ಕೆ ಅರ್ಧ ಇಂಚ್ ಸೇರಿಸಿ ಹನ್ನೆರಡುವರೆ ತೊಗೊಂಡು ಸ್ಟ್ರೈಟ್ ಲೈನ್ ಹಾಕ್ಬಿಟ್ಟು ಒಂದೂವರೆ ತೊಗೊಂಡು ಶೇಪ್ ತೆಗಿಬೇಕು. ಹಿಂಗೆ ಎರಡು ದಿನ ಹೇಳಿದ್ರು ಅರ್ಥ ಆಗಲಿಲ್ಲ ಅಂತ ಅನ್ಕೊಂತೀರಾ, ಮಾರ್ಕ್ ಹಾಕಿ ತೋರಿಸಿದ್ರೆ ನಿಮ್ಗೆ ಅರ್ಥ ಆಗೋದು ಅಲ್ವಾ? ಅದರಲ್ಲಿ ಮಾರ್ಕ್ ಹಾಕೋದು ತೋರಿಸ್ತೀನಿ ನಾನು ನಿಮಗೂ ಒಂದ್ಸಲ ತೋರಿಸ್ ವಿಡಿಯೋ ಮಾಡ್ತೀನಿ. ಈಗ ಆಲ್ರೆಡಿ ವಿಡಿಯೋ ಅದಕ್ಕೆ ಹಾಕಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇರೋದು. ನಿಮಗೂ ಕೂಡ ಮಾರ್ಕ್ ಹೇಗೆ ಹಾಕ್ಬೇಕು ಅಂತ ಕೂಡ ಒಂದ್ಸಲ ತೋರಿಸ್ಕೊಡ್ತೀನಿ, ಓಕೆನಾ? ಈ ಕಡೆ ಕಂಪಲ್ಸರಿ ಫ್ರಂಟ್ ಲೆಂತ್ ತೊಗೊಂಡು ಸ್ಟ್ರೈಟ್ ಲೈನ್ ಹಾಕಿ ಈ ರೀತಿ ನೋಡಿ, ಕರೆಕ್ಟಾಗಿ ಹದಿಮೂರು ಇಂಚಿದೆ ನೋಡಿ, ಈ ರೀತಿ ಬರುತ್ತೆ, ಓಕೆನಾ? ಇದೆಲ್ಲ ತಗೊಂಡಿದ್ದಾಯ್ತಲ್ವಾ? ನೆಕ್ಸ್ಟ್ ತೋಳಿನ ಉದ್ದ. ಇವಾಗ ತೋಳಿನ ಉದ್ದ ಬಂದು ಇದು ರೆಡಿ ನಾಲ್ಕಿದೆ. ಅವ್ರವ್ರಿಗೆ ಎಷ್ಟು ಉದ್ದ ಬೇಕು ನೀವು ಇದನ್ನ ತೋರಿಸಿ, ಓಕೆ? ಅದಾದ್ಮೇಲೆ ಸುತ್ತಳತೆ ಈ ರೀತಿ ಇಲ್ಲಿ ಇಲ್ಲಿ ಟೈಟ್ ತಗೊಳ್ಳಿ. ಏನಾದ್ರು ಟೆನ್ ಹತ್ತು ಇಂಚು ತಗೊಂಡಿದ್ದಾಗ ಟೈಟ್ ತಗೊಳ್ಳಿ, ಆರು ಇಂಚು ಏಳು ಇಂಚು ಇದ್ದಾಗೂ ಟೈಟ್ ತಗೊಳ್ಳಿ. ಆದ್ರೆ ಈ ರೀತಿ ಚಿಕ್ಕ ಸ್ಲೀವ್ ಇಟ್ಕೊಂಡಾಗ ಮಾತ್ರ ಇಲ್ಲಿ ಓಕೆ. ತೋಳಿನ ಉದ್ದನ ಈ ಚಿಕ್ಕದೇನಾದ್ರು ಬಂದಾಗ ತೋಳಿನ ಸುತ್ತಳತೆನ ಸ್ವಲ್ಪ ಲೂಸ್ ಕೊಡಿ. ಇಲ್ಲೆಲ್ಲ ಟೈಟೇ ತಗೊಳ್ಳಿ, ಆಯ್ತಾ? ಚಿಕ್ಕ ತೋಳಿದ್ದಾಗ ಸ್ವಲ್ಪ ಲೂಸ್ ಇದ್ರೇನೆ ಚಂದ. ಇಷ್ಟು ಲೂಸ್ ಇರ್ಬೇಕು ನೋಡಿ, ಇಷ್ಟು ಲೂಸ್ ಇದ್ರೇನೆ ಚಂದ. ಆಕ್ಚುಲಿ ಕ್ಯಾಪ್ ಸ್ಲೀವ್ ತರ ಇನ್ನೂ ಈ ತರ ಇರುತ್ತೆ, ಅದು ಇನ್ನೂ ಚೆನ್ನಾಗಿರುತ್ತೆ, ಓಕೆನಾ? ಈ ರೀತಿ ಸ್ವಲ್ಪ ಈ ರೀತಿ ಇಟ್ಕೊಂಡು ಲೂಸ್ ತಗೊಳ್ಳಿ ಇಷ್ಟು ನೋಡಿ, ಕರೆಕ್ಟಾಗಿ ಹದಿನೈದುವರೆ ಬರುತ್ತೆ. ಅಷ್ಟು ಲೂಸ್ ತಗೊಂಡಾಗ ಚೆನ್ನಾಗಿ ಬರುತ್ತೆ. ಇದು ಕೂಡ ಟೈಟ್ ಆಗಿಬಿಟ್ರೆ ಅಷ್ಟು ಚೆನ್ನಾಗಿ ಬರಲ್ಲ, ಈ ಟೈಟಾಗಿ ಕುತ್ಕೊಂಡ್ಬಿಡುತ್ತೆ. ಕ್ಯಾಪ್ ಸ್ಲೀವ್ ಚಿಕ್ಕ ಸ್ಲೀವ್ ಇದ್ದಾಗ ಸ್ವಲ್ಪ ಲೂಸ್ ಕೊಡಿ. ಇಲ್ಲಿ ಏಳು ಇಂಚು ಆರು ಇಂಚು ತಗೊಂಡಾಗ ಇಲ್ಲೆಲ್ಲ ಟೈಟೇ ಬಂದಿರಬೇಕು, ಓಕೆನಾ? ಇಷ್ಟು ಬಾಡಿ ಮೆಜರ್ಮೆಂಟ್ ತಗೊಳ್ಳೋದೆಲ್ಲ ಅರ್ಥ ಆಯ್ತಾ? ಅದನ್ನ ಹೇಗೆ ಹೇಗೆ ಮಾರ್ಕ್ ಹಾಕ್ಬೇಕು ಅನ್ನೋದು ಕೂಡ ನಿಮಗೆ ನಾಳೆ ನಾಡಿದ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಓಕೆ? ಸರಿ ಕಣ್ರೋ, ಇವಾಗೆಲ್ಲ ನೋಡಿ ಎಲ್ಲ ನೋಟ್ ಮಾಡ್ಕೊಳ್ಳಿ. ಯಾವ ರೀತಿ ಕಸ್ಟಮರ್ ಬಂದಾಗ ನೀವು ಯಾವ ರೀತಿ ಮಾರ್ಕ್ ಹಾಕಬೇಕು ಅನ್ನೋದು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಅಳತೆ ತಗೊಳ್ಳೋದು ಹೇಗೆ ಅಂತೇಳಿ ಇವಾಗ ತೋರಿಸಿದ್ದೀನಿ. ಅದೇ ರೀತಿ ನೀವು ಕಸ್ಟಮರ್ನ ಅಳತೆನ ತಗೋಬೇಕು, ಓಕೆ? ಇಷ್ಟ ಆಯ್ತಾ? ಓಕೆ, ಈ ವಿಡಿಯೋ ಇಷ್ಟ ಆಗಿದೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.